ಸೆಟ್ಟಲ್ಲಿ ಯಾರು ತುಂಬಾ ಇಷ್ಟ, ಹೆಚ್ಚು ಟೈಮ್ ಯಾರು ಜೊತೆ?
ಸೆಟ್ಟಲ್ಲಿ ಅತ್ತೆ, ನಮ್ಮ ಗಿರಿಜಾ ಅತ್ತೆ ಜೊತೆ ಇದ್ಬಿಟ್ರಂತೂ ನನ್ನ ಸೀನ್ನ ಹಿಂಗೆ ಹಿಂಗೆ ಹೋಗುತ್ತೆ.
ಹಾ. ಹಾ.
ನಮ್ಮ ಅತ್ತೆ ಸೊಸೆ ಕಾಂಬಿನೇಷನ್ ಸೀನ್ಸ್ ಅಂತೂ ಸಖತ್ ವರ್ಕೌಟ್ ಮಾಡ್ತೀವಿ.
ಹಾ.
ಹೇ ಹಿಂಗೆ ಮಾಡೋಣ ಕಣೆ ಅಂತ ಅವ್ರು ಹೇಳೋದು, ಹ್ಞೂ ಅತ್ತಿ ಹಂಗೆ ಮಾಡೋಣ ಚೆನ್ನಾಗಿರುತ್ತೆ ಅನ್ನೋದು. ಲೈಕ್ ಅವ್ರು ಮಾಡ್ತಾ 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 ಅವ್ರು ಮೀನಾ ಆಗ್ಬಿಟ್ಟಿರ್ತಾರೆ ಒಂದೊಂದ್ಸಲ. ಅವಾಗ ಅವಾಗ ಮಾವ ಹೇಳ್ತಿರ್ತಾರೆ, ಗಿರಿಜಾ ನೀನು ಅತ್ತೆ ಅಂತ.
ಹ್ಮ್.
ಅವಾಗ ಅಯ್ಯೋ ಮೀನಾ ಅಂತಾರೆ. ಬಟ್ ಎಂಜಾಯ್ ಮಾಡ್ಕೊಂಡು ಮಾಡ್ತಿದ್ವಿ. ಅದು ಬಿಟ್ಟರೆ ಎಲ್ಲ ಕ್ಯಾರೆಕ್ಟರ್ಸು ಇಷ್ಟನೇ, ಬಟ್ ಜಾಸ್ತಿ ಗಿರಿಜಾ ಅತ್ತೆ.
ಹ್ಮ್. ಅದು ಬಿಟ್ರೆ ನೆಕ್ಸ್ಟ್ ಯಾರು ಫೇವ್ರೇಟ್? ಹೇಗ್ ಟೈಮ್ ಸ್ಪೆಂಡ್ ಮಾಡ್ತೀರಿ ಸೆಟ್ಟಲ್ಲಿ? ಹೇಗೆ ರುಟೀನ್ ಏನ್ ನಿಮ್ದು? ಎಷ್ಟೊತ್ತಿಗೆ ಬೆಳಗ್ಗೆ ಬರ್ತೀರಿ?
ಬೆಳಗ್ಗೆ ಫಸ್ಟ್ ಬರೋಳೆ ನಾನು, 7:30ಗೆ ಬರ್ತೀನಿ. ಲಾಸ್ಟ್ ಸೀನು ನಂದೇ ಇರುತ್ತೆ, ಫಸ್ಟ್ ಸೀನು ನಂದೇ ಇರುತ್ತೆ.
ಹಾ.
ಅದು ಬಿಟ್ಟರೆ ಕ್ಲೋಸ್ ಅಂದರೆ ಇನ್ನು ನನ್ನ ಮನೇಲಿರುವಂಥ ನನ್ನ ನಾದಿನಿ ರಕ್ಷಾ, ಎಲ್ಲರ ಮುದ್ದಿನ ತಂಗಿ, ನನಗೂ ಅವಳಷ್ಟೇ ಮುದ್ದು.
ಹಾ.
ಸೆಟ್ಟಲ್ಲಿ ಹೆಂಗೆ ಕಾಲ ಕಳಿತೀವಿ ಅಂತಂದರೆ ಕಂಟಿನ್ಯೂಸ್ ಶೂಟ್ ಇರುತ್ತೆ.
ಹ್ಮ್.
ಆ ಸ್ಟ್ರೆಸ್ ಅನ್ಸಿದ್ರು ಚಿಕ್ಕ ಪುಟ್ಟ ಕಾಲು ಎಳ್ಕೊಂಡು ತಮಾಷೆ ಮಾಡಿಕೊಂಡು ಅತ್ತೆ ಜೊತೆ ಇದ್ಬಿಟ್ರೆ ಸಾಕು, ಭಾರಿ ಮಾತಾಡ್ತಾರೆ.
ಹ್ಮ್.
ಆಮೇಲೆ ಹಾಡು ಹೇಳ್ಕೊಂಡು, ರಕ್ಷಾ ಚೆನ್ನಾಗಿ ಹಾಡು ಹೇಳ್ತಾರೆ.
ಹ್ಮ್.
ಇದೇ ಥರ ಟೈಮ್ ಪಾಸ್ ಮಾಡ್ತಾ ಇರ್ತೀವಿ, ಬಟ್ ಎಂಜಾಯ್ ಮಾಡ್ತೀವಿ. ಶೂಟಿಂಗಿಗೆ ಬರಬೇಕು ಅಂದರೆ ಅಯ್ಯೋ ಯಾರಪ್ಪ ಹೋಗೋದು ಅಂತ ಅನ್ಸೋದೇ ಇಲ್ಲ. ಹೇ ಹೋಗೋಣ ಇವತ್ತು ಶೂಟಿಂಗ್ ಇದೆ, ಎಲ್ಲರೂ ಸಿಗ್ತಾರೆ. ಆಲ್ ಆರ್ಟಿಸ್ಟ್ ಇದ್ದಾಗಂತೂ ಫುಲ್ ಜಾಲಿ ನಾವು.
ಹ್ಮ್ ಹ್ಮ್ ಹ್ಮ್. ಮನೇಲಿದ್ದಾಗ ಹೇಗಿರ್ತೀರಿ? ಈಗ ಪಾತ್ರವನ್ನ ಹೊರತುಪಡಿಸಿ ನಿಮ್ಮನ್ನ ನೀವು ಪರಿಚಯ ಮಾಡ್ಕೊಳ್ಳೋದಾದ್ರೆ ನಿಮ್ಮ ರಿಯಲ್ ಹೆಸರೇನು, ಓದಿದ್ದೇನು, ಬೆಂಗಳೂರವರೇನಾ?
ನಾನು ನನ್ನ ರಿಯಲ್ ಹೆಸರು ಮೇಘಶ್ರೀ. ನಾನು ಬ್ಯಾಂಗ್ಳೂರೊಳೆ. ಓದಿದ್ದು ಸ್ಕೂಲು ಕಾಲೇಜು ಎಲ್ಲ ಇಲ್ಲೇ, ಅಮ್ಮಣ್ಣಿ ಕಾಲೇಜು, ಸ್ಕೂಲ್ ನೆಲಮಂಗ್ಲದಲ್ಲಿ.
ಹ್ಮ್.
ಅಪ್ಪ ಗೌರ್ಮೆಂಟ್ ಎಂಪ್ಲಾಯಿ, ಅಮ್ಮ ಹೌಸ್ ವೈಫು. ನಾನು normal classical dancer, actually professional classical dancer.
ಹ್ಮ್.
ಇಂಡಸ್ಟ್ರಿಗೆ ಬರಬೇಕು ಅಂತ ಥಾಟೇನಿರಲಿಲ್ಲ, ಹಾಗೆ ಎಳ್ಕೊಂಬಂತು.
ಹ್ಮ್.
ಅಂದರೆ ಡಾನ್ಸರ್ ಆಗಿದ್ದರಿಂದ ಒಂದು ಸೀರಿಯಲ್ಗೆ ಹಂಗೆ ಆಡಿಷನ್ ಕೊಟ್ಟೆ, ಸೆಲೆಕ್ಟ್ ಆದೆ, ಹಾಗೆ ಬಂದೆ.
ಹ್ಮ್.
ಅದು ಬಿಟ್ಟರೆ ಈಗ ಮದುವೆ ಆಗಿ 1.5 ವರ್ಷ ಆಯಿತು.
ಆ.
ಸೊ ಹೊಸ ಲೈಫ್ ನಂದು. ಅಂದರೆ ಅಮ್ಮನ ಮನೇಲಿದ್ದಾಗ ಶೂಟಿಂಗಿಗೆ ಬರ್ತಿದ್ದಿದ್ದೇ ಬೇರೆ ಥರ ಫೀಲ್ ಇತ್ತು.
ಹಾ.
ಈಗ ನಾನೇ ಎಲ್ಲ ಮನೆ ಕೆಲಸ ಮಾಡಿ ನನ್ನ ಹಸ್ಬೆಂಡ್ಗೂ ಎಲ್ಲ ನೋಡಿಕೊಂಡು ಮತ್ತೆ ಶೂಟಿಂಗಿಗೆ ಬಂದು ವಾಪಸ್ ಹೋದೆ. ಬಟ್ ನನ್ನ ಹಸ್ಬೆಂಡ್ ಸಿಕ್ಕಾಪಟ್ಟೆ ಸಪೋರ್ಟಿವ್ ಆಗಿದ್ದಾರೆ.
ಹಾ.
ನಾನು ಅಡುಗೆ ಮಾಡಲಿಲ್ಲ ಅಂದರೂ ಅವರೇ ನನಗೆ ಮಾಡಿಟ್ಟಿರ್ತಾರೆ ಪಾಪ.
ಹಾ.
ಸೊ ಇದೊಂಥರ ಲೈಫ್ ಚೆನ್ನಾಗಿದೆ, ಸೆಟ್ಟಿಗೆ ಬರ್ತಾ ಮದುವೆ ಆದಮೇಲೆ ಬರೋದು.